ಹೇಳ್ದಂಗೆ ಒಪ್ಕೊಂಡ್ರಿ ಅಂತ ಹೌದು ಸರ್ ನಾನು ಮೊದಲೇ ಸಿನಿಮಾದಿಂದ ಇಲ್ಲಿವರೆಗೂ ಅದೇ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅದೇ ನನ್ನ ಯಶಸ್ಸಿಗೆ ಕಾರಣ ಅಂತ ನಾನು ಅಂದ್ಕೊಳ್ತೀನಿ ನಿರ್ದೇಶಕರು ಏನು ಹೇಳ್ತಾರೋ ಅದನ್ನು ಗೆರೆ ನಾನು ಯಾವತ್ತೂ ದಾಟಿಲ್ಲ ದಾಟೋದು ಇಲ್ಲ ಸರ್ ಅದು ನನ್ನ ನಂಬಿಕೆ

ಇರುವಂತಹ ಒಬ್ಬ ವ್ಯಕ್ತಿ ಒಂದು ಹೆಣ್ಣನ್ನ ಹೇಗೆಲ್ಲಿಸಬಹುದು ಅದನ್ನ ಬೇರೆ ತರ ಇದುವರೆಗೂ ನಾವು ಸಿನಿಮಾಗಳಲ್ಲಿ ನೋಡ್ಕೊಂಡು ಬಂದಿದ್ವಿ ಆದ್ರೆ ಅಷ್ಟು ಸೂಕ್ಷ್ಮವಾಗಿ ಪ್ರಶ್ನೆ ಮಾಡುವಂತ ಆಕೆಯನ್ನ ಅವಮಾನಿಸುವಂತ ಒಂದು ಸೀನ್ ಆಗಿ ಅದು ಕಾಣ್ತು ಅಂದ್ರೆ ಆ ಎರಡು ವರ್ಗಗಳು ಹೆಂಗ್ ನೋಡ್ಕೊಳ್ತಾ ಇದ್ವು ಆಗಿನ ಕಾಲದಲ್ಲಿ ಅಂತ ಅದನ್ನ ತುಂಬಾ ಬ್ರಿಲಿಯಂಟ್ ಆಗಿ ಸೀನ್ ನ ಬರ್ಕೊಂಡು ಬಂದ್ರು ನಿರ್ದೇಶಕರು ಅಂತ ನನಗೆ ಅನಿಸ್ತು ಒಬ್ಬ ಕಲಾವಿದೆಯಾಗಿ ನಮಗ್ ತುಂಬಾ ಚಾಲೆಂಜಿಂಗ್ ಅನಿಸ್ತು ಆ ಚಾಲೆಂಜಿಂಗ್ ನಾವು ತುಂಬಾ ಪ್ರೀತಿ ತಗೊಂಡ್ವಿ ತೆರೆ ಮೇಲೆ ಎಲ್ಲರೂ ಹೇಳ್ತಿದ್ದಾರೆ ಆ ಸೀಪ್ ತುಂಬಾ ಅದ್ಭುತವಾಗಿ ಬಂದಿದೆ ಅಂತ ಆ ಕ್ರೆಡಿಟ್ ನಿರ್ದೇಶಕರಿಗೆ ಸೇರ್ಬೇಕು ಆ ರೈಟರ್ಗೆ ಸೇರ್ಬೇಕು